ಶಾಮನೂರು ಶ್ರೀ ಆಂಜನೇಯ ಸ್ವಾಮಿಗೆ ಬೆಲ್ಲದ ಬಂಡಿ ಉತ್ಸವದ ಸಂಭ್ರಮ. ಹೌದು, ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ತುಮ್ಮಿನಕಟ್ಟಿ ಗ್ರಾಮದಲ್ಲಿ ಶಾಮನೂರು ಶ್ರೀ ಆಂಜನೇಯ ಸ್ವಾಮಿಗೆ ಶ್ರೀಮತಿ ಸೀತಮ್ಮ ಶ್ರೀ ಹನುಮಂತಪ್ಪ ಮೋಹರೆ ವಂಶಸ್ಥರಿಂದ ಸತತ 5ನೇ ವರ್ಷದ ಬೆಲ್ಲದ ಬಂಡಿ ಉತ್ಸವವನ್ನು ಶ್ರೀಮತಿ ಸೀತಮ್ಮ ಶ್ರೀ ಹನುಮಂತಪ್ಪ ಮೋಹರೆ ಅವರ ಮಕ್ಕಳಾದ ಶ್ರೀ ಹಾಲೇಶ್ ಹನುಮಂತಪ್ಪ ಮೋಹರೆ, ಶಿಕ್ಷಕರು ಶ್ರೀ ನಾಗರಾಜ್ ಹನುಮಂತಪ್ಪ ಮೋಹರೆ, ಶ್ರೀ ಕೃಷ್ಣಾಜಿ ಹನುಮಂತಪ್ಪ ಮೋಹರೆ, ಸಿಆರ್ಪಿಎಫ್ ಯೋಧರು ಶ್ರೀ ಗಂಗಾಧರ ಹನುಮಂತಪ್ಪ ಮೋಹರೆ ಮತ್ತು ಸೊಸೆಯಂದಿರು, ಮಕ್ಕಳು, ಮೊಮ್ಮಕ್ಕಳು ಇವರ ಕುಟುಂಬದಿಂದ ನೆರವೇರಿಸಲಾಯಿತು. ಈಗಿನ ಕಾಲದಲ್ಲಿ ಡಿಜೆ ಮತ್ತು ಆರ್ಕೆಸ್ಟ್ರಾಗಳಂತಹ ಧ್ವನಿವರ್ಧಕಗಳನ್ನು ಬಿಟ್ಟು ನಮ್ಮ ಹಳ್ಳಿಯ ಸೊಬಗಾದ ತಮಟೆ ವಾದ್ಯದ ಮುಖಾಂತರ ಊರ ಪ್ರಮುಖ ಬೀದಿ ಬೀದಿಗಳಲ್ಲಿ ರೈತರ ಆರಾಧ್ಯ ದೈವ ಬಸವಣ್ಣನಿಗೆ ಹೂವಿನ ಮಾಲೆಯ ಶೃಂಗಾರ ಮಾಡಿ ನೋಡುಗರ ಕಣ್ಮನ ಸೆಳೆಯುವಂತಿತ್ತು. ಸ್ವಚ್ಛ ಸಮಾಜಕ್ಕಾಗಿ ನೋಡ್ತಾ ಇರಿ ಸುಪ್ರೀಂ ಕರ್ನಾಟಕ.